ಸಿಂಧನೂರಿನಲ್ಲಿ ರಾಯಚೂರು ಜಿಲ್ಲೆ ಕೊಪ್ಪಳ ಜಿಲ್ಲೆ ಬಳ್ಳಾರಿ ಜಿಲ್ಲೆ ವಿಜಯನಗರ ಜಿಲ್ಲೆ ಈ ಎಲ್ಲ ಜಿಲ್ಲೆಗಳ ರೈತರನ್ನ ಒಳಗೊಂಡು ನಮ್ಮ ಪಕ್ಷದ ವತಿಯಿಂದ ರೈತ ವಿರೋಧಿ ಸರ್ಕಾರದ ವಿರುದ್ಧ ದೊಡ್ಡ ಒಂದು ಪ್ರತಿಭಟನೆಯನ್ನ ನಾವು ಮಾಡುವುದಕ್ಕೆ ನಿಶ್ಚಯ ಮಾಡಿದ್ದೇವೆ ಅದರ ನೇತೃತ್ವವನ್ನು ನಮ್ಮ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಅವರು ವಹಿಸ್ಕೊಳ್ತಾರೆ ಅವತ್ತು ನಾವು ಒಂದು ಎರಡು ಮೂರು ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಈ ರೈತ ವಿರೋಧಿ ಸರ್ಕಾರ ಎರಡನೇ ಬೆಳೆಗೆ ನೀರು ಕೊಡುವ ಎಲ್ಲ ಅವಕಾಶಗಳಿದ್ದರೂ ಕೂಡ ವಂಚನೆಯನ್ನ ಮಾಡಿ ರೈತರಿಗೆ ಎರಡನೇ ಬೆಳೆ ನೀರು ಕೊಡೋದಕ್ಕೆ ಸಾಧ್ಯ ಇಲ್ಲ ತಂದಿದೆ ಅದಲ್ಲದೆ ಬೆಳೆ ಹಾನಿ ಸರ್ವೆಗಳು ಮುಗಿದ ಎಲ್ಲ ವಿಷಯಕ್ಕೆ ಕೇಂದ್ರಕ್ಕೆ ಬಟ್ಟು ಮಾಡುವ ಈ ರಾಜ್ಯ ಸರ್ಕಾರ ಈಗಾಗಲೇ ಕೇಂದ್ರ ನೆರೆ ಹಾವಳಿಗೆ ಸಂಬಂಧಪಟ್ಟ ಹಾಗೆ ಮೂರು ಸಾವಿರದ ಚಂದ್ರ ಕೋಟಿ ಹಣ ಬಿಡುಗಡೆ ಮಾಡಿ ಸುಮಾರು ತಿಂಗಳು ಕಳೆದಿದ್ದಾರೆ ಇವತ್ತಿಗೂ ಕೂಡ ಯಾವುದೇ ರೈತರ ಅಕೌಂಟ್ಗೆ ಹಣ ಹಾಕಲಿಲ್ಲ ಇವರದೇ ಸರ್ಕಾರ ತೆಲಂಗಾಣದಲ್ಲಿದೆ ತೆಲಂಗಾಣದಲ್ಲಿ ತೆಲಂಗಾಣ ಸರ್ಕಾರ ಭತ್ತ ಬೆಳೆದ ರೈತರಿಗೆ ಕೇಂದ್ರದ ಎಂ ಎಸ್ ಪಿ ಬೆಲೆ ಎರಡು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು ರೂಪಾಯಿ ಕ್ವಿಂಟಾಲಿಗೆ ಅದರ ಮೇಲೆ ಐದು ನೂರು ರೂಪಾಯಿಯನ್ನ ರಾಜ್ಯ ಸರ್ಕಾರ ಕೊಟ್ಟು ಇವತ್ತು ಭತ್ತ ಖರೀದಿ ಪ್ರಾರಂಭ ಮಾಡಿದೆ ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ ಕೂಡಲೇ ಅಲ್ಲಿ ಹೇಗೆ ಐದು ನೂರು ರೂಪಾಯಿ ಕೊಟ್ಟು ಭತ್ತ ಖರೀದಿ ಮಾಡ್ತಾರೆ ಅದನ್ನೇ ಮಾಡಬೇಕು ಅದಲ್ಲದೆ ಬರೀ ಭತ್ತ ಅಷ್ಟೇ ಅಲ್ಲ ಕೊಪ್ಪಳ ಭಾಗದಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ ಮೆಕ್ಕೆಜೋಳವನ್ನು ಬೆಳೀತಾರೆ ಮೆಕ್ಕೆಜೋಳ ಹಾರ್ವೆಸ್ಟ್ ಆಗಿ ಆಗಲೇ ತಿಂಗಳುಗಳಾಗ್ತಾ ಬಂದಿದೆ ಇವತ್ತಿಗೂ ಕೂಡ ಖರೀದಿ ಕೇಂದ್ರ ತೆಗಿಬೇಕನ್ನುವ ಚಿಂತನೆ ಇಲ್ಲ ಅದರ ಬಗ್ಗೆ ಯೋಚನೆ ಇಲ್ಲ ಈ ಸರ್ಕಾರಕ್ಕೆ ಕಣ್ಣು ಇಲ್ಲ ಕಿವಿಯೂ ಇಲ್ಲ ರೈತರನ್ನ ರಕ್ಷಣೆ ಮಾಡಬೇಕನ್ನುವ ಮನಸ್ಸು ಇಲ್ಲ ಯಾವುದು ಖರೀದಿ ಕೇಂದ್ರಗಳು ಪ್ರಾರಂಭ ಆಗ್ತಾ ಇದೆ ಟೋಟಲ್ ಮಳೆ ಬಂದ ಮೇಲೆ ಎಷ್ಟು ನೀರು ಅವೈಲೇಬಲ್ ಐತೆ ಆ ನೀರ ಕರ್ನಾಟಕಕ್ಕೆ ಎಷ್ಟು ಪರ್ಸೆಂಟ್ ನಮ್ ಶೇರು ತರ್ಟಿ ತ್ರೀ ಪರ್ಸೆಂಟ್ ಒಳಗ ಅವರಿಬ್ಬರು ಶೇರ್ ಅದಾವ ಮೊದಲು ಒಂದೇ ಇತ್ತು ಅವ್ರವ್ರು ಮಾಡ್ಕೊಂಡಾರ ಅದ್ರಾಗ ಕೆಲವೊಬ್ಬ ಅವ್ರಿಗೂ ಐತಿ ಅದನ್ನ ಅವ್ರು ನಿರ್ಧಾರ ಮಾಡಿ ಎರಡನೇ ಬಳಿ ಎಲ್ಲರೂ ಹೇಳ ಅತಿಗೆ ಹೇಳೋ ಯಾರು ಇಲ್ಲ ಹಂಗಾಗಿನೆ ಅಲ್ಲಿ ಒಬ್ಬ ಮಂತ್ರಿ ಆಗಿ ಐ ಸಿ ಸಿ ಚೇರ್ಮನ್ ಆಗಿರ್ ಕೇಂದ್ರ ಸರ್ಕಾರ ಏನ್ ಇಲ್ಲಿ ಮಾತಾಡುದು ನೀರು ಈಗ ದಯವಿಟ್ಟು ಬರೀರಿ ಏಪ್ರಿಲ್ ಇದು ಜನವರಿ ವರೆಗೆ ನೀರು ಕೊಟ್ರೆ ಒಂದ್ ಯಾವ್ದು ಬೆಳೆ ಬೆಳಕಂತ ಕಡ್ಲೀನೋ ಕುಂದ್ ಬೆಳಕಿಗೆ ಈ ಭಾಗದ ಎಲ್ಲ ಪ್ರತಿನಿಧಿಗಳು ಇರ್ತಾರೆ ಬಳ್ಳಾರಿ ನೀರಿಲ್ಲ ನೋಡುವ ಅವರೊಬ್ಬ ಮಂತ್ರಿ ಜವಾಬ್ದಾರಿಯುತ ಸ್ಥಾನ ಎಲ್ಲಾನು ಜನ ಮೂರ್ಖರದ ನಾನಾ ಅಂತ ಇದಳ್ಕೊಂಡ್ರೆ ಆಗಂಗಿಲ್ಲ ನಿಮಗ್ ಗೊತ್ತಿಲ್ಲ ಅಂದ್ರೆ ಬೋರ್ಡಿನ ನಿಯಮಗಳು ಏನದವಾ ಬೋರ್ಡಿನ ಜವಾಬ್ದಾರಿ ಏನಂತ ನೋಡ್ಲಿ ನೋಡಾದ್ರೂ ಉತ್ತರ ಕೊಡ್ಲಿ ಸುಮ್ನೆ ಹೇಳದ ಬೋರ್ಡ್ ಬೋರ್ಡಿನ ಜವಾಬ್ದಾರಿ ಏನು ನೀರು ಎಷ್ಟು ಸಂಗ್ರಹಣೆ ಆಗಿದೆ ಅದರಲ್ಲಿ ಕರ್ನಾಟಕದ ಎಷ್ಟು ಆಂಧ್ರದ ಎಷ್ಟು ತೆಲಂಗಾಣದ ಎಷ್ಟು ಅನ್ನೋದು ಅವ್ರು ತಿಳಿಸ್ತಾರೆ ನಮಗೆ ನಿಮಗೆ ಇಷ್ಟು ನೀರು ಅವೈಲೇಬಲ್ ಐತೆ ಅವ್ರ ಸರ್ಕಾರಕ್ಕೆ ಇಷ್ಟು ನೀರು ಅವೈಲೇಬಲ್ ಐತೆ ಆ ನೀರನ್ನು ನೀನು ಒಂದು ಬೆಳೆಗೆ ಕೊಡ್ತೀವೋ ಆರು ಬೆಳೆಗೆ ಕೊಡ್ತೀವೋ ಮೂರು ಬೆಳೆಗೆ ಕೊಡ್ತೀವೋ ಅನ್ನೋದು ಐ ಸಿ ಸಿ ಮೀಟಿಂಗ್ ನೀವು ನಿರ್ಧಾರ ಮಾಡಬೇಕು ಆ ರಾಜ್ಯಗಳು ನಿರ್ಧಾರ ಮಾಡಬೇಕು ಆ ನೀರನ್ನು ಹೆಂಗ ಬಳಸ್ಕೋಬೇಕು ನೀನು ನಾಕ್ ಸಾವಿರ ಕಿಸೆಕ್ಸ್ತಾನೆ ನಾಲ್ಕು ಸಾವಿರ ಕಿಸೆಕ್ಸ್ ಬಿಡ್ತಾನೆ ಒಂದ್ ಸಾವಿರ ಕಿಸೆಕ್ಸ್ ಬಿಡೋದು ಒಂದ್ ಸಾವಿರ ಬಿಡ್ತಾರ ಇಲ್ಲ ಅಷ್ಟು ಒಳಗೆ ಬಿಡು ಅಂತ ಕೊಟ್ಟರೆ ಒಳಗೆ ಬಿಡ್ತಾರೆ ನೀವೇನು ಇಂಟೆಂಟ್ ಕೊಡ್ತೀರಿ ಅದರ ಪ್ರಕಾರ ಬೋರ್ಡ್ ನಡೀತತೆ ಬೋರ್ಡ್ ನಿನ್ಗೆ ಎರಡನೇ ಬೆಳೆ ನೀರು ಒಂದೇ ಬೆಳಗ್ಗೆ ನೀರು ಅವ್ರಿಗೆ ಸಂಬಂಧ ಇಲ್ಲ ಈಗ ತಗಲಾಗ್ತಾನೆ ಕೇಂದ್ರ ಸರ್ಕಾರ ಆ ಬೋರ್ಡೆ ನಿರ್ಧಾರ ಮಾಡಿಬಿಟ್ಟೈತೆ ಅಂತ ಎಲ್ಲಿ ಬೋರ್ಡ್ ನಿರ್ಧಾರ ಮಾಡ ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನೆಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ